ಈ ವೇಳೆ ಬೌರಿಂಗ್ ಆಸ್ಪತ್ರೆ ವೈದ್ಯಕೀಯ ಅಧೀಕ್ಷಕ ಕೆಂಪರಾಜು ಹೇಳಿಕೆ ನೀಡಿದ್ದು, ನಮ್ಮ ಆಸ್ಪತ್ರೆ ನಟ ದರ್ಶನ್ ನಲವತ್ತೇಳು ವರ್ಷ, ಪವಿತ್ರಗೌಡ ಮತ್ತು ಇತರೆ ಹನ್ನೊಂದು ಜನ ಆರೋಪಿಗಳನ್ನ ಕರೆದು ತಂದಿದ್ರು. ಅವರನ್ನ ಸಾಮಾನ್ಯವಾಗಿ ಬೇರೆ ರೋಗಿಗಳ ರೀತಿ ಮೆಡಿಕಲ್ ಟೆಸ್ಟ್ ಮಾಡಿದ್ದೇವೆ. General B P, sugar, E C G check ಮಾಡಲಾಗಿದೆ. ಎಲ್ಲರೂ ಕೂಡ ಆರೋಗ್ಯವಾಗಿದ್ದಾರೆ. ಪವಿತ್ರಗೌಡ ಕೂಡ ಆರೋಗ್ಯ ಸ್ಥಿರವಾಗಿದೆ. ನಮ್ಮ ಎಲ್ಲಾ ಸಿಬ್ಬಂದಿ ನಿಯಮಾನುಸಾರ ಟೆಸ್ಟ್ ಮಾಡಿದ್ದೇವೆ. ಎಲ್ಲ ಹದಿಮೂರು ಜನರ ಆರೋಗ್ಯ ಸ್ಥಿರವಾಗಿದೆ. ಯಾರೊಬ್ಬರು ನಮಗೆ ತೊಂದರೆ ಮಾಡಲಿಲ್ಲ. ಇನ್ನು ದರ್ಶನ್ ಯಾವ ರೀತಿ ಬಂದ್ರು ಅಂತ ನಮಗೆ ಗೊತ್ತಿಲ್ಲ, ಬಂದ್ರು ಟೆಸ್ಟ್ ಮಾಡಿದ್ದೇವೆ ಹೀಗಂತ ಹೇಳಿಕೆ ಕೊಟ್ಟಿದ್ದಾರೆ.
ಕರ್ಜನ್ ಆಸ್ಪತ್ರೆಯಾಗಿ ಮಾತಾಡ್ತಾ ಇದ್ದೀನಿ. ಈಗ ಸ್ವಲ್ಪ ಹೊತ್ತು ಸಮಯದ ಹಿಂದೆ ನಮ್ಮ ಆಸ್ಪತ್ರೆಗೆ ಚಲನಚಿತ್ರ ನಟರಾದ ಶ್ರೀ ದರ್ಶನ್ ತೂಗುದೀಪ ನಲವತ್ತೇಳು ವರ್ಷ, ಶ್ರೀಮತಿ ಪವಿತ್ರಗೌಡ ಮೂವತ್ತೇಳು ವರ್ಷ ಮತ್ತು ಇತರೆ ಹನ್ನೊಂದು ಜನ ಆರೋಪಿಗಳನ್ನು ನಮ್ಮ ಪೊಲೀಸ್ನವರು ಮೆಡಿಕಲ್ ಎಕ್ಸಾಮಿನೇಷನ್ಗೆ ಕರ್ಕೊಂಬಂದಿದ್ರು. ಅವರನ್ನು ಸಾಮಾನ್ಯವಾಗಿ ಬೇರೆ ರೋಗಿಗಳಂತೆ ಆರೋಪಿಗಳಿಗೆ ಏನು ನಾವು ಮೆಡಿಕಲ್ ಎಕ್ಸಾಮಿನೇಷನ್ ಮಾಡ್ತೀವಿ ಎಮ್ ಎಲ್ ಸಿ ಕೇಸಸ್ಸಲ್ಲಿ ಕ್ರಮಬದ್ಧವಾಗಿ ಎಲ್ಲ ರೀತಿಯ ಚಿಕಿತ್ಸೆಯನ್ನು ಮಾಡಿದ್ದೀವಿ. ಅವ್ರಿಗೆ ಜನರಲ್ ಮೆಡಿಕಲ್ ಎಕ್ಸಾಮಿನೇಷನ್ ಆಗಿರ್ಬೋದು, ಬಿ ಪಿ ಆಗಿರ್ಬೋದು, sugar, E C G, essential immediate ಆಗಿ ಏನು ಬೇಕದು ಎಸೆನ್ಷಿಯಲ್ ಟೆಸ್ಟ್ನೆಲ್ಲ ನಾವು ಮಾಡಿದ್ದೀವಿ. ದರ್ಶನ್ ಅವರು ತುಂಬ ಆರೋಗ್ಯವಾಗಿದ್ದಾರೆ, ಸ್ಟೇಬಲ್ ಇದ್ದಾರೆ. ಯಾವುದೇ ರೀತಿ ಅವ್ರಿಗೆ ಯಾವುದೇ ರೀತಿಯ ಶುಗರ್ ಆಗಲಿ ಬಿ ಪಿ ಆಗಲಿ ಏನು ಇಲ್ಲ ಅಂತ ನಮಗೆ ತಿಳಿಸಿರ್ತಾರೆ. ಅದೇ ರೀತಿ ಪವಿತ್ರಗೌಡ ಅವ್ರಿಗೂ ಅವರನ್ನು ಆರೋಗ್ಯ ಸ್ಥಿತಿ ಸ್ಟೇಬಲ್ ಇದೆ. ಯಾವುದೇ ರೀತಿನ ಆದ ಅವ್ರಿಗೆ ರೋಗಗಳ ಬಗ್ಗೆ ಅವರು ನಮಗೆ ಏನು ಇನ್ಫಾರ್ಮೇಶನ್ ಕೊಟ್ಟಿಲ್ಲ. ಆಮೇಲೆ E C G, B P, sugar, ಆಮೇಲೆ ಎಕ್ಸಾಮಿನೇಷನ್, ಹಾರ್ಟ್ ರೇಟ್ ಎಲ್ಲ everything we have done we have done properly. ನಮ್ಮ ಕೊಲೀಗ್ಸ್ ಆಗಿರ್ತಕ್ಕಂಥ physicians, surgeons, radiologist, echo technician, E C G technicians ಎಲ್ಲ everybody and all our supportive staff ಎಲ್ಲರೂ ಅವ್ರನ್ನ ಬಹಳ ನೀಟಾಗಿ ಪರೀಕ್ಷೆ ಮಾಡಿದ್ದೀವಿ. ಯಾರೊಬ್ಬರಿಗೂ ತೀವ್ರಕರವಾದ ಕಾಯಿಲೆಗಳಾಗಲಿ ಯಾವುದೇ ರೀತಿ ಇಲ್ಲ. ಅವರ ಆರೋಗ್ಯ ಸ್ಥಿತಿ ಎಲ್ಲರದ್ದು ಸುಮಾರು ಎಲ್ಲ ಹದಿಮೂರು ಜನದ್ದು ಆರೋಗ್ಯ ಸ್ಥಿತಿ ಸ್ಥಿರ ಆಗಿದೆ, ಸ್ಥಿರವಾಗಿರುತ್ತೆ ಅಂತ ಹೇಳೋದಕ್ಕೆ ಬಯಸ್ತೀನಿ.
ಸರ್, ಪ್ರತಿಕ್ರಿಯೆ ಹೇಗೆ ಕೊಟ್ಟರು ಸರ್ ದರ್ಶನ್ ಅವರು?
ಯಾರು
ತೊಂದರೆ ಕೊಡ್ಲಿಲ್ವಾ ಅಥವಾ ಕ್ಯಾಶುಲಿ ನಿಮ್ಮ ತಪಾಸಣೆಗೆ ಸ್ಪಂದಿಸಿದ್ರ?
ನಾವು ಏನ್ ಕೇಳಿದ್ರಿ, ಅವರ ಮೆಡಿಕಲ್ ಎಕ್ಸಾಮಿನೇಷನ್ಗೆ ತುಂಬಾ ಚೆನ್ನಾಗಿ ಸ್ಪಂದಿಸಿದ್ದಾರೆ. ಯಾರೊಬ್ರು ನಮಗೆ ಸ್ಪಂದನೆ ಮಾಡದೇ ಇಲ್ಲ, ಚೆನ್ನಾಗಿ ಸ್ಪಂದನೆ ಮಾಡಿದ್ದಾರೆ.
ಸರ್, ದರ್ಶನ್ ಅವರು ಎರಡು ಕಡೆ ನಡೀತಾ, ಅಲ್ಲೂ ಬೇರೆ ಕಡೆಯಿಂದನೂ ಕೂಡ ಕರ್ತಂದ್ರು ಅನ್ನೋದು?
ಇಲ್ಲ ಇಲ್ಲ, ನಮ್ಮಲ್ಲಿ ಯಾವುದೇ medical examination first casualty medical officer ಅಂತ ಇರ್ತಾರೆ. Casualty medical officer M L C register ಅಲ್ಲಿ ಪ್ರತಿಯೊಬ್ಬರನ್ನು ಎಂಟ್ರಿ ಮಾಡಬೇಕಾಗುತ್ತೆ. ಆ ನಂತರ ಅವ್ರಿಗೆ ಯಾವ ಆರೋಗ್ಯಕ್ಕೆ ಯಾವ ಸಂಬಂಧಪಟ್ಟ ಕಾಯಿಲೆ ಇದೆಯೋ ಅದ್ರ ಪ್ರಕಾರ ಫಿಸಿಷಿಯನ್ನು, ಸರ್ಜನ್ನು ಪ್ರತಿಯೊಬ್ಬರನ್ನು ಪರೀಕ್ಷೆ ಮಾಡಬೇಕಾಗ್ತದೆ. ಅದರಂತೆ ಎಲ್ಲರೂ ಪರೀಕ್ಷೆ ಮಾಡಿದ್ದಾರೆ. ಅವರ ಆರೋಗ್ಯ ಸ್ಥಿತಿ ಸ್ಥಿರವಾಗಿದೆ.
ಸರ್, ನಿಮ್ಮದೇ ಆದಂಥ ಇನ್ನೊಂದು ಕಟ್ಟಡದಿಂದ ದರ್ಶನ್ ಅವ್ರು ಕರ್ಕೊಂಡು ಹೋಗಿದ್ರು ಸರ್, ಅಲ್ಲಿಗೆ ಏನು ಕರ್ಕೊಂಡು ಹೋಗಿದ್ರು ಅಂತ?
ನಮ್ಮದೇ ಆದಂತ ಕಟ್ಟಡಕ್ಕೆ ಕರ್ಕೊಂಡೋಗಿರೋದು ನನಗೆ ಗೊತ್ತಿಲ್ಲ. Mostly by miss route miss ಆಗಿರ್ಬೋದು ಅಥವಾ ಈ ಕ್ರೌಡ್ ಅವು ಇದರಿಂದ ತಗೊಂಡೋಗಿರ್ಬೋದು. ಗೊತ್ತಿ ಅಲ್ಲಮ್ಮ ಅಲ್ಲಮ್ಮ ಅದು ನನಗೆ ಗೊತ್ತಿಲ್ಲ. ನಾನು ಆಸ್ಪತ್ರೆಯಲ್ಲಿ ಒಳಗಡೆ ಬ್ಯುಸಿ ಇದ್ದಿದ್ರಿಂದ ಅವ್ರು ಯಾವ ರೀತಿ ಬಂದ್ರು ಅನ್ನೋದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ.
ಹಾಂ, ಅಲ್ಲ ಅಲ್ಲ, ಅಲ್ಲಿ ಏನಾದರೂ ತಪಾಸಣೆ ಆಯ್ತಾ ಅಂತ?
ನಮಗೆ ಆಸ್ಪತ್ರೆಯಲ್ಲಿ ಒಳಗಡೆ ಬಂದ್ರು ನಾವು ಪರೀಕ್ಷೆ ಮಾಡಿದ್ದೀವಿ.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ, ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.